Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಕೂಡ ಕೆಲವು ಟಿಪ್ಸ್ನೊಂದಿಗೆ ನಿಮ್ಮ ಮುಂದೆ ಇದ್ದೇನೆ. ಇವತ್ತಿನ ಈ tips ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ತುಂಬ ಸಿಂಪಲಾದ ಕೆಲವು ಟಿಪ್ಸ್ನೊಂದಿಗೆ ಇವತ್ತು ನಾನು ಬಂದಿದ್ದೇನೆ. ಅದೇ ರೀತಿ tips ತುಂಬ ಸಿಂಪಲ್ ಅಂತ ಅನಿಸ್ಬೋದು, ಆದರೆ ಕೆಲವರಿಗೆ ಗೊತ್ತಿಲ್ಲದೇ ಇರಬಹುದು. ಹಾಗಾಗಿ ನನಗೆ ಗೊತ್ತಿರೋ ಕೆಲವು ಟಿಪ್ಸನ್ನು ನಾನಿವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ, ಇವಾಗ ಈ tips ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗೆಯೇ ಇವತ್ತಿನ ಈ tips ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಒಂದೊಂದಾಗಿ ಟಿಪ್ಸನ್ನು ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟು ಕೊತ್ತಂಬರಿ ಸೊಪ್ಪಿದೆ. ಇದನ್ನು ನಾವು ಹೀಗೇನೆ ಫ್ರಿಜ್ಜಲ್ಲಿಟ್ಟರೆ ಹಾಳಾಗಿ ಹೋಗ್ತದೆ, ಕೊಳೀತದೆ. ಅದರ ಬದಲಾಗಿ ಇವಾಗ ನಾನು ಇದಕ್ಕೆ ಒಂದು ಟಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಮೊದಲಿಗೆ ಇದರ ಈ ಕೆಳಗಿನ ಬುಡಭಾಗವನ್ನು ಕಟ್ ಮಾಡಿ ತೆಗಿತೇನೆ. ಅಂದರೆ ಇದರಲ್ಲಿ ಮಣ್ಣು ಕೊಳೆ ಎಲ್ಲ ಇದೆ ಅಲ್ವಾ, ಇದು ಬೇಡ ಯೂಸ್ ಮಾಡೋದು. ನಮಗೆ ಈಗ ಬೇಕಾದರೆ ಯಾವುದಕ್ಕಾದರೂ ಯೂಸ್ ಮಾಡ್ಬೋದು. ಅಂದರೆ ಇದನ್ನು ಕೂಡ ನಾವು ಪದಾರ್ಥಕ್ಕೆ ಹಾಕಿದರೆ ಒಳ್ಳೆಯದಾಗ್ತದೆ. ನೋಡೋಣ, ಅದನ್ನು ಸೆಪ್ರೇಟಾಗಿ ಇಡ್ತೇನೆ. ಹಾಗೆಯೇ ಇವಾಗ ನೋಡಿ, ಕಟ್ ಮಾಡಿದ್ದಾಯಿತು. ಇವಾಗ ಇದರಲ್ಲಿ ತುಂಬಾ ಕೊಳೆತದ್ದೆಲ್ಲ ಇದೆ, ಅದನ್ನೆಲ್ಲ ಇವಾಗ ನಾವು ನೀಟಾಗಿ ತೆಗಿಬೇಕು. ಅಂದರೆ ಎಲ್ಲವನ್ನು ಕ್ಲೀನಾಗಿ ಇಡಬೇಕು. ಹಾಗೆಯೇ ಇದರಲ್ಲಿ ನಾವು ಪ್ರಿಸರ್ವ್ ಮಾಡಿಡುವಾಗ ಒಂಚೂರು ಕೂಡ ಪಸೆ ಇರಬಾರ್ದು. ನೀರಿನ ಪಸೆ ಇದ್ದರೆ ಬೇಗನೆ ಕೊಳೀತದೆ. ಒಂದು ಕೊಳಿಲಿಕ್ಕೆ ಸ್ಟಾರ್ಟ್ ಆದ ಕೂಡಲೇ ಮತ್ತೆ ಎಲ್ಲವೂ ಕೊಳೀತಾ ಹೋಗ್ತದೆ. ಹಾಗಾಗಿ ಇಲ್ಲಿ ಫ್ರೆಶ್ ಆಗಿರುವುದನ್ನು ಮಾತ್ರ ನಾನಿವಾಗ ಯೂಸ್ ಮಾಡ್ತೇನೆ. ಹಾಗೆ ಮೊದಲಿಗೆ ಇದನ್ನು ಬೇಗನೆ ಎಲ್ಲವನ್ನು ಕ್ಲೀನ್ ಮಾಡ್ತೇನೆ, ಮತ್ತು ನಿಮಗೆ ಇದರ ಟಿಪ್ಸನ್ನು ತೋರಿಸ್ತೇನೆ. ನೋಡಿ, ಇವಾಗ ಚೆನ್ನಾಗಿರೋದನ್ನು ನಾನು ಕ್ಲೀನ್ ಮಾಡಿ ತಗೊಂಡೆ. ನೋಡಿ, ಇದರಲ್ಲಿ ಒಂಚೂರು ಕೂಡ ನೀರಿನ ಪಸೆ ಇಲ್ಲ. ನೀರಿನ ಪಸೆ ಇದ್ದರೆ ನಾವು ಸ್ವಲ್ಪ ನೀರಿನ ಪಸೆಯನ್ನು ತೆಗಿಬೇಕು. ಹಾಗೆ ಇದರಲ್ಲಿ ನೀರಿನ ಪಸೆ ಇಲ್ಲದ ಕಾರಣ ನಾನು ಇವಾಗ ಡೈರೆಕ್ಟಾಗಿ ನಾನು ಇದನ್ನು ಬಾಕ್ಸಲ್ಲಿ ಹಾಕಿಡ್ತೇನೆ. ನಾವು ತೊಳೆದು ಎಲ್ಲ ನಾವು ನೀರಿನ ಪಸೆ ಒಣಗಿಸಿದರೆ ಅಷ್ಟು ಚೆನ್ನಾಗಿ ಬರುವುದಿಲ್ಲ, ಸ್ವಲ್ಪ ದಿವಸದಲ್ಲಿ ಅದು ಕೊಳೀತದೆ. ಅಂದರೆ ಎಷ್ಟಾದರೂ ನೀರಿನ ಪಸೆ ಸ್ವಲ್ಪ ಉಳಿತದೆ. ಆದರೆ ಇದು ನಾನು ಫ್ರೆಶ್ ಆಗಿ ಇವಾಗ ಅಂಗಡಿಯಿಂದ ತಂದದ್ದು ಈ ಥರನೇ ಇಟ್ಕೊಂಡಿದ್ದೇನೆ. ನೋಡಿ, ತುಂಬಾ ಡ್ರೈ ಆಗಿದೆ. ಇವಾಗ ಇದನ್ನು ನಾನು ಒಂದು ಕಂಟೈನರಲ್ಲಿ ಹಾಕಿ ಪ್ರಿಸರ್ವ್ ಮಾಡಿ ಇಡ್ತೇನೆ. ನೋಡಿ, ನಾನು ಈ ಥರದ ಒಂದು ಫ್ರಿಜ್ ಕಂಟೈನರ್ ತೊಗೊಂಡಿದ್ದೇನೆ. ಅಡಿಭಾಗಕ್ಕೆ ನಾನು ಟಿಶ್ಯೂ ಪೇಪರ್ ಹಾಕ್ತೇನೆ. ಹಾಗೆಯೇ ಕ್ಲೀನ್ ಮಾಡಿಟ್ಟಂಥ ಕೊತ್ತಂಬರಿ ಸೊಪ್ಪನ್ನು ಇಡ್ತೇನೆ. ಇದರ ಮೇಲೆ ಇನ್ನೊಂದು ಟಿಶ್ಯೂ ಪೇಪರ್ ಇಡೋದು ಒಳ್ಳೆಯದು. ಆವಾಗ ಅದರಲ್ಲಿ ಏನಾದರೂ ನೀರಿನ ಪಸೆ ಇತ್ತು ಅಂತಾದರೆ ಅದು ಎಳ್ಕೊಳ್ತದೆ. ನೋಡಿ, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ಇಡಬೇಕು.
ಇವಾಗ ಮೇಲ್ಗಡೆ ಮತ್ತೆ ಸ್ವಲ್ಪ ಟಿಶ್ಯೂ ಪೇಪರ್ ಇಡ್ತೇನೆ. ನೋಡಿ, ಈ ಥರ ನಾವು ಒಂದು ಕಂಟೈನರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ತುಂಬ ದಿವಸ ತನಕ ನಮಗೆ ಇದನ್ನು ಯೂಸ್ ಮಾಡಲಿಕ್ಕೆ ಆಗ್ತದೆ.
tips ನಂಬರ್ 2. ಬನ್ನಿ ಇವಾಗ ಈ ಟಿಪ್ಸನ್ನು ನೋಡೋಣ.
ಈ ಸೊಪ್ಪುಗಳನ್ನೆಲ್ಲ ಕಟ್ ಮಾಡೋದು ಕೆಲವರಿಗೆ ತುಂಬಾ ಕಷ್ಟ ಆಗ್ತದೆ. ಯಾಕೆಂದರೆ ಬಿಗಿನರ್ಸಿಗಂತೂ ಹೇಳೋದು ಬೇಡ, ತುಂಬಾ ಕಷ್ಟ. ಯಾಕೆಂದರೆ ಕೈಗೆ ತಾಗ್ತದೆ ಚಾಕು ಅಂತೇಳಿ ಎಲ್ಲ ಭಯ ಇರ್ತದೆ. ಇವಾಗ ನಾನು ಇದಕ್ಕೆ ಒಂದು ಟಿಪ್ಸನ್ನು ಹೇಳಿಕೊಡ್ತೇನೆ. ಆ ಥರ ಮಾಡಿದರೆ ಖಂಡಿತವಾಗಿಯೂ ಏನೂ ಕೈಗೆ ತಾಗದೆ ನಾವು ಈ ಸೊಪ್ಪನ್ನೆಲ್ಲ ಕಟ್ ಮಾಡ್ಬೋದು. ನೋಡಿ, ಈ ಥರದ ಒಂದು ಪ್ಲಾಸ್ಟಿಕ್ ಬಾಟ್ಲನ್ನು ನಾವು ಎರಡು ಸೈಡ್ ಕಟ್ ಮಾಡಿ ತೊಗೊಳ್ಬೇಕು. ಈ ಥರ ಓಪನ್ ಮಾಡಿ ತೊಗೊಳ್ಬೇಕು. ನೋಡಿ, ಇವಾಗ ಈ ಅರವಿ ಸೊಪ್ಪನ್ನು ಇದರೊಳಗೆ ನಾವು ಹಾಕಬೇಕು. ಹಾಕಿ ನೋಡಿ, ಇಲ್ಲಿಂದ ಹೊರಗಡೆ ತೆಗೆದು ಇದನ್ನು ಸ್ವಲ್ಪ ಸ್ವಲ್ಪ ನಾವು ಈ ಥರ ಕಟ್ ಮಾಡ್ಬೋದು. ನೋಡಿ, ಇವಾಗ ಕೈಗೆ ತಾಗ್ತದೆ ಅನ್ನುವ ಒಂದು ಭಯನೇ ಇರುವುದಿಲ್ಲ ನೋಡಿ. ಅಂದರೆ ಇದು ಬಿಗಿನರ್ಸಿಗೆ, ಕಟ್ ಮಾಡಿ ಅಭ್ಯಾಸ ಆದವರಿಗೆ ಇದರ ಅವಶ್ಯಕತೆ ಇರುವುದಿಲ್ಲ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನಾವು ಹೊರಗಡೆ ದೂಡ್ತಾ ದೂಡ್ತಾ ಇದನ್ನು ಕಟ್ ಮಾಡಿದರೆ ಆಯ್ತು. ನೋಡಿ, ಬಿಗಿನರ್ಸಿಗೆ ತುಂಬಾ ಒಳ್ಳೆಯದು. ಯಾಕೆಂದರೆ ಅವರಿಗೆಲ್ಲ ಭಯ ಇರ್ತದಲ್ವ ಕಟ್ ಮಾಡುವಾಗ ಬೆರಳು ಕೊಯ್ಕೊಂಡ್ರೆ ಅಂತ ಹೇಳಿ. ನೋಡಿ, ಈ ಥರ ಮಾಡಿದರೆ ಕೈಗೆ ಏನಾಗೋದಿಲ್ಲ ಬೆರಳುಗಳಿಗೆ. ನೋಡಿ, ಸಾಮಾನ್ಯವಾಗಿ ಎಲ್ಲರೂ ನಾವು ಪದಾರ್ಥ ಮಾಡುವಾಗ ಕಾಯಿಯನ್ನು ಒಡಿತೇವೆ, ಅದರಲ್ಲಿ ನೀರಿರ್ತದೆ. ಆ ನೀರನ್ನು ಯಾವುದಕ್ಕೆ ಉಪಯೋಗಿಸಬೇಕು ಅಂತ ನಾನು ಹೇಳ್ತೇನೆ. ಈ ನೀರನ್ನು ಬೇಕಿದ್ರೆ ನಾವು ಕುಡಿಬೋದು. ಕೆಲವರು ನೀರನ್ನು ಕುಡಿಯೋದಿಲ್ಲ, ಹೊರಗೆ ಚೆಲ್ತಾರೆ. ಅದರ ಬದಲಿಗೆ ನಾವು ಇದರಿಂದ ಮುಖವನ್ನು ತೊಳೆದುಕೊಂಡ್ರೆ ಮುಖ ತುಂಬ ಚೆನ್ನಾಗಿ ಕಾಂತಿಯುತವಾಗಿ ಬರ್ತದೆ. ಡೈಲಿ ನಾವು ಕಾಯಿಯನ್ನು ಒಡೆಯುವಾಗ ಇದರ ನೀರಲ್ಲಿ ನಾವು ಮುಖವನ್ನು ತೊಳೆಯೋದು ಒಳ್ಳೆಯದು. ಕೆಲವರಿಗೆ ಈ ವಿಷಯ ಗೊತ್ತಿದೆ, ಅಂದರೆ ಈ tips ಗೊತ್ತಿದೆ, ತೆಂಗಿನಕಾಯಿಯ ನೀರಲ್ಲಿ ಮುಖ ತೊಳೆದರೆ ತುಂಬಾ ಒಳ್ಳೆಯದು ಅಂತೇಳಿ. ಕೆಲವರಿಗೆ ಗೊತ್ತಿಲ್ಲ, ಹಾಗಾಗಿ ಗೊತ್ತಿಲ್ಲದವರಿಗೆ ನಾನಿದನ್ನು ಹೇಳ್ತಾ ಇದ್ದೇನೆ. ನೋಡಿ, ಕೆಲವು ತೆಂಗಿನಕಾಯಲ್ಲಿ ಜಾಸ್ತಿ ನೀರು ಇರ್ತದೆ, ಕೆಲವುದರಲ್ಲಿ ಕಡಿಮೆ ಇರ್ತದೆ. ಇದು ಸಣ್ಣ ತೆಂಗಿನಕಾಯಿ ಆದ ಕಾರಣ ಸ್ವಲ್ಪ ಕಡಿಮೆ ನೀರಿದೆ. ಇದರಲ್ಲಿ ನಾವು ಮುಖವನ್ನು ತೊಳಿಬೇಕು. ಅಥವಾ ಜಾಸ್ತಿ ನೀರಿದ್ದರೆ ಕೆಲವರು ಕುಡಿತಾರೆ, ಕುಡಿಯುವಾಗ ಅದರಲ್ಲಿ ಸ್ವಲ್ಪ ನೀರನ್ನು ತಗೊಂಡು ನಾವು ಮುಖವನ್ನು ತೊಳೆದ್ರೆ ಅದು ಅಭ್ಯಾಸ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು.
ಇವಾಗ ಮುಂದಿನ ಟಿಪ್ಪನ್ನು ನೋಡೋಣ. ಇಲ್ಲಿ ಒಂದು ಸೇಫ್ಟಿ ಪಿನ್ ಹಾಗೂ ಒಂದು ಸೂಜಿಯನ್ನು ತಗೊಂಡಿದ್ದೇನೆ, ನಾವು ಮಿಷಿನಿಗೆ ಹಾಕುವ ಸೂಜಿ.
ಹೊಲಿತಿರುವಾಗ ಈ ಸೂಜಿಯ ಪಾಯಿಂಟ್ ನೋಡಿ ಕೆಲವೊಮ್ಮೆ ಹೋಗ್ತದೆ. ಅದು ಹೋದ ಕೂಡಲೇ ನಾವು ಸ್ಟಿಚ್ ಮಾಡ್ತಾ ಹೋದರೆ ನಮ್ಮದು ಬಟ್ಟೆ ಎಲ್ಲ ಎಳ್ಕೊಂಡಾಗೆ ಆಗ್ತದೆ. ನಾವು ಉಗುರನ್ನು ಶಾರ್ಪ್ ಮಾಡುವ ಈ ಭಾಗ ಇದೆ ಅಲ್ವಾ, ಅಲ್ಲಿ ನಾವು ಸ್ವಲ್ಪ ತಿಕ್ಕಬೇಕು. ನೋಡಿ, ಈ ಥರ ಸ್ಲೋವಾಗಿ ತಿಕ್ಕಬೇಕು. ಆವಾಗ ಇಲ್ಲಿ ಶಾರ್ಪ್ ಆಗ್ತದಲ್ವ, ಪಾಯಿಂಟ್ ಕ್ಲಿಯರ್ ಆಗ್ತದೆ, ಮತ್ತು ನಮಗೆ ಹೊಲಿಬೋದು. ಪಾಯಿಂಟ್ ಹೋದ ಕೂಡಲೇ ನಮಗೆ ಬಟ್ಟೆಯನ್ನು ಹೊಲಿಲಿಕ್ಕೆ ಆಗೋದಿಲ್ಲ. ಒಳ್ಳೆ ಒಳ್ಳೆ ಬಟ್ಟೆ ಹೊಲಿದ್ರೆ ಎಲ್ಲ ನೂಲು ಎಳ್ಕೊಂಡಾಗೆ ಆಗ್ತದೆ. ಆವಾಗ ನಾವು ಬೇರೆ ಸೂಜಿ ಇದ್ದರೆ ಹೊಸ ಸೂಜಿಯನ್ನು ಯೂಸ್ ಮಾಡ್ಬೋದು. ಒಂದು ವೇಳೆ ಹೊಸ ಸೂಜಿ ಇಲ್ಲ ಅಂತ ಆದರೆ ಈ ಥರ ಒಂದು ಟ್ರಿಕ್ಸನ್ನು ಉಪಯೋಗಿಸಿ ನಾವು ಬಟ್ಟೆಯನ್ನು ಹೊಲಿಬೋದು. ಹಾಗೆಯೇ ನೋಡಿ, ಸಾರಿಗೆ ಹಾಕುವ ಸೇಫ್ಟಿ ಪಿನ್ ಕೂಡ ಹಾಗೆ, ಅದರ ಚೂಪಾದ ಭಾಗ ಹೋಗಿ ಇಲ್ಲೆಲ್ಲ ಮಣ್ಣು ತಿಂದಾಗೆ ಇರ್ತದೆ. ಆವಾಗ ನಾವು ಸಾರಿಗೆ ಈ ಥರದ ಪಿನ್ನನ್ನು ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ನಮಗೆ ಸೆರಗಿಗೆಲ್ಲ ಪಿನ್ ಹಾಕುವಾಗ ಎಷ್ಟು ಹಾಕಿದರೂ ಅದು ಹೋಗ್ತಾನೇ ಇರುವುದಿಲ್ಲ. ಆವಾಗ ನಾವು ಈ ಥರದ ನೈಲ್ ಕಟ್ರಿಂದ ಸಹಾಯದಿಂದ ಚೆನ್ನಾಗಿ ನಾವಿಲ್ಲಿ ಶಾರ್ಪ್ ಮಾಡಬೇಕು. ಆವಾಗ ಇಲ್ಲಿ ಮಣ್ಣು ತಿಂದದ್ದು ಕೂಡ ಹೋಗ್ತದೆ, ಶಾರ್ಪ್ನೆಸ್ ಕೂಡ ನಮಗೆ ಬರ್ತದೆ. ನೋಡಿ, ಈ ಥರ ತಿಕ್ಕಬೇಕು. ಇವಾಗ ನೋಡಿ ಎಷ್ಟು ಶಾರ್ಪ್ ಆಯಿತು ನೋಡಿ. ನೋಡಿ, ತುಂಬಾ ಶಾರ್ಪ್ ಆಗ್ತದೆ ಈ ಥರ ಮಾಡಿದರೆ. ಇದು ಒಂದು ಒಳ್ಳೆ tips ಅಂತ ಹೇಳ್ಬೋದು. ಸಾರಿ ಉಡುವ ಮಹಿಳೆಯರಿಗಂತೂ ಬೇಕೇ ಬೇಕಲ್ವಾ ಈ ಥರದ ಸೇಫ್ಟಿ ಪಿನ್. ಕೆಲವೊಮ್ಮೆ ನಾವು ಸೇಫ್ಟಿ ಪಿನ್ ಡೈಲಿ ಯೂಸ್ ಮಾಡ್ತೇವೆ, ಅದರ ಶಾರ್ಪ್ನೆಸ್ ಕಳೆದು ಹೋಗ್ತದೆ. ಆವಾಗ ನಾವು ಈ ಥರದ ಒಂದು ಟಿಪ್ಸನ್ನು ಉಪಯೋಗಿಸಿ ಇದನ್ನು ನಾವು ರೀಯೂಸ್ ಮಾಡ್ಬೋದು. ಈ tips ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇವಾಗ ಮುಂದಿನ ಟಿಪ್ ಏನಂದರೆ, ಈ ಥರದ ಪ್ಲಾಸ್ಟಿಕ್ ಬಾಟಲ್ಸ್ ಎಲ್ಲರ ಮನೆಯಲ್ಲಿ ಇದ್ದೇ ಇರ್ತದೆ. ಬಿಸ್ಲರಿ ನೀರಿದ್ದು ಅಥವಾ ಜ್ಯೂಸ್ ತಂದದ್ದು, ಆ ಥರದ ಬಾಟಲ್ಸ್ ಇದ್ದೇ ಇರ್ತದಲ್ವ. ಇವಾಗ ಈ ಬಾಟಲನ್ನು ಒಂದು ಕಾಲು ಭಾಗದಲ್ಲಿ ಕಟ್ ಮಾಡಬೇಕಂದ್ರೆ ಈ ಭಾಗದಲ್ಲಿ ನಾವು ಕಟ್ ಮಾಡಬೇಕು. ಬಿಸ್ಲರಿ ಬಾಟ್ಲಾದರೆ ಬೇಗನೆ ಕಟ್ ಆಗ್ತದೆ. ಇದು ಸ್ವಲ್ಪ ಹಾರ್ಡಿದೆ, ಆದರೂ ಕಟ್ ಮಾಡ್ಬೋದು. ನೋಡಿ, ನೋಡಿ ಈ ಥರ ಕಟ್ ಮಾಡಬೇಕು. ಇದರ ಉಪಯೋಗ ಏನಂದರೆ, ನಾವು ಸ್ವಲ್ಪ ದೊಡ್ಡದಾದ ಬಾಟ್ಲಿಯಲ್ಲಿ ಎಣ್ಣೆಯನ್ನು ಅಥವಾ ಜ್ಯೂಸನ್ನು ತುಂಬಿಸುವುದಾದರೆ ನಾವು ಆ ಬಾಟ್ಲಿನೊಳಗೆ ಇದನ್ನು ಈ ಥರ ಇಟ್ಟು ಇಲ್ಲಿಂದ ನಾವು ತುಂಬಿಸ್ಬೋದು. ಆವಾಗ ಒಂಚೂರು ಕೂಡ ಚೆಲ್ಲುವುದಿಲ್ಲ. ಇದು ಕೂಡ ಒಂದು ಒಳ್ಳೆ ಟಿಪ್ ಅಂತ ಹೇಳ್ಬೋದು. ನೋಡಿ, ಇದರ ಬಾಯಿ ಇದೆ ಅಲ್ವಾ, ಇದಕ್ಕಿಂತ ಅಗಲವಾದ ಬಾಯಿರುವ ಒಂದು ಬಾಟಲ್ ಅಥವಾ ಬಾಕ್ಸಲ್ಲಿ ಇದನ್ನಿಟ್ಟು ನಾವು ಎಣ್ಣೆ, ಜ್ಯೂಸು ಅದನ್ನೆಲ್ಲ ತುಂಬಿಸಲಿಕ್ಕೆ ಒಳ್ಳೆಯದಾಗ್ತದೆ. ಆವಾಗ ಏನು ಹೊರಗಡೆ ಚೆಲ್ಲುವುದಿಲ್ಲ. ಇವಾಗ ಇದರಿಂದ ಇನ್ನೊಂದು ಉಪಯೋಗ ಇದೆ, ಅದೇನಂತ ಇವಾಗ ನಿಮಗೆ ತೋರಿಸ್ತೇನೆ. ಸಾಮಾನ್ಯವಾಗಿ ನಾವು ದಿನಸಿ ಐಟಮನ್ನೆಲ್ಲ ಅಂಗಡಿಯಿಂದ ತರುವಾಗ ಈ ಥರದ ಪ್ಲಾಸ್ಟಿಕ್ಕಲ್ಲೆಲ್ಲ ಕಟ್ಟಿಕೊಡ್ತಾರೆ.
ಯಾವುದೇ ಕಾಳಾಗಿರ್ಬೋದು, ಬೇಳೆ ಆಗಿರ್ಬೋದು ಅಥವಾ ಅಕ್ಕಿ ಎಲ್ಲ ನಾವು ಸ್ವಲ್ಪ ಸ್ವಲ್ಪ ತಂದು, ಅಂದರೆ 1 kg ಹಾಗೆಲ್ಲ ತರುವಾಗ ಈ ಥರದ ಬ್ಯಾಗಲ್ಲಿ ಕೊಡ್ತಾರೆ ನಮಗೆ. ನಾವು ಅದನ್ನು ಕೆಲವೊಮ್ಮೆ ಬಾಕ್ಸಲ್ಲಿ ಹಾಕಿಡ್ತೇವೆ. ಹಾಗೆಯೇ ಬಾಕ್ಸಲ್ಲಿ ಹಾಕಿಟ್ಟು ಉಳಿದದನ್ನು ಇದೇ ಥರ ನಾವು ಪ್ಲ್ಯಾಸ್ಟಿಕಲ್ಲಿ ಈ ಥರ ಕಟ್ಟಿಡ್ತೇವೆ. ಆವಾಗ ಏನಾಗ್ತದೆ ಅಂದರೆ ಇದರೊಳಗೆ ಗಾಳಿ ಹೋಗಿ ಈ ಅಕ್ಕಿಯ ಬೇಳೆ ಕಾಳು ಬೇಗನೆ ಹಾಳಾಗ್ತದೆ. ಇದು ಹಾಳಾಗಬಾರ್ದು ಅಂದರೆ ಇದರೊಳಗೆ ಇದನ್ನು ಟೈಟಾಗಿ ನಾವು ಗಾಳಿ ಹೋಗದಾಗಿ ಇಡಬೇಕಂದ್ರೆ ಇದಕ್ಕೆ ಒಂದು ಈ ಬಾಟಲ್ನ ಸಹಾಯದಿಂದ ನಿಮಗೆ ತೋರಿಸ್ತೇನೆ. ಇವಾಗ ನೋಡಿ, ಇದರಿಂದ ಅರ್ಧವನ್ನು ನಾನು ಬಾಕ್ಸಲ್ಲಿ ಟ್ರಾನ್ಸ್ಫರ್ ಮಾಡಿ ಉಳಿದದನ್ನು ಇವಾಗ ಪ್ಲಾಸ್ಟಿಕಲ್ಲಿ ಇಟ್ಟಿದ್ದೇನೆ. ಈಗ ನೋಡಿ, ಈ ಪ್ಲಾಸ್ಟಿಕ್ಕನ್ನು ಈ ಥರ ನಾವು ಸ್ಟ್ರೈಟ್ ಮಾಡಿ ಇದಿದೆ ಅಲ್ವಾ, ಇದರ ಒಳಗೆ ಹಾಕಿ ಇಲ್ಲಿಂದ ನಾವು ತೆಗಿಬೇಕು. ನೋಡಿ, ಇಲ್ಲಿಂದ ತೆಗಿಬೇಕು. ನೋಡಿ, ಟೈಟಾಗಿ ನಾವು ತೆಗಿಬೇಕು. ಈ ಬಾಟಲನ್ನು ಈ ಥರ ಹಾಕಿ ಇದನ್ನು ನೀಟಾಗಿ ನಾವು ಈ ಥರ ಮಾಡಿ ಇದಕ್ಕೊಂದು ರಬ್ಬರ್ ಬ್ಯಾಂಡನ್ನು ತಗೊಂಡು ಈ ಥರ ಕೆಳಗಡೆ ಹಾಕಬೇಕು. ಕೆಳಗಿನ ಭಾಗದಲ್ಲಿ ಹಾಕಬೇಕು, ಮೇಲೆ ಅಲ್ಲ. ನೋಡಿ, ಅದರ ಕುತ್ತಿಗೆ ಭಾಗದಲ್ಲಿ ಈ ಥರ ಒಂದು ರಬ್ಬರ್ ಬ್ಯಾಂಡನ್ನು ಹಾಕಿ ಟೈಟಾಗಿ ಹಾಕಬೇಕು. ಇವಾಗ ನೋಡಿ, ಇಲ್ಲಿ ಹೋಲ್ ಕೂಡ ಇದೆ. ಅದೇ ರೀತಿ ಈ ಥರ ಆಮೇಲೆ ಈ ಥರ ಟೈಟಾಗಿ ಈ ಕ್ಯಾಪನ್ನು ನಮಗೆ ಮುಚ್ಚಲಿಕ್ಕಾಗ್ತದೆ. ನೋಡಿ ನೋಡಿ ಎಷ್ಟು ಟೈಟ್ ಆಯಿತು ನೋಡಿ. ಬೇರೆ ಬಾಕ್ಸಲ್ಲಿ ಹಾಕಿದ ಯಾವುದೇ ವಸ್ತುವನ್ನು ನಾವು ಖಾಲಿ ಮಾಡೋದಕ್ಕಿಂತ ಮೊದಲು ಪ್ಲಾಸ್ಟಿಕಲ್ಲಿ ಇರುವುದನ್ನು ಖಾಲಿ ಮಾಡೋದು ಒಳ್ಳೆಯದಲ್ವ. ಹಾಗಾಗಿ ನೋಡಿ, ಇವಾಗ ಇಲ್ಲಿ ನಾವು ಓಪನ್ ಇದೆ ಇಲ್ಲಿ ಓಪನ್ ಇದೆ ಅಲ್ವಾ. ಇವಾಗ ನೋಡಿ, ಈ ಥರ ಅಕ್ಕಿಯನ್ನು ತೆಗಿಲಿಕ್ಕೆ ಕೂಡ ಈಸಿ ಆಗ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಬೀಳ್ತದೆ ನೋಡಿ. ನಮಗೆ ಬೇಕಾದಷ್ಟು ಅಕ್ಕಿಯನ್ನು ತೆಗಿಬೋದು ನೋಡಿ. ಆಮೇಲೆ ಅದನ್ನು ನಾವು ಉಪಯೋಗಿಸಿ ಇದಕ್ಕೆ ಇದೇ ರೀತಿ ಮುಚ್ಚಳವನ್ನು ಟೈಟಾಗಿ ಹಾಕಿಡ್ಬೋದು. ನೋಡಿ, ಎಷ್ಟು ಟೈಟಾಗಿ ಹಾಕಲಿಕ್ಕಾಗ್ತದೆ ನೋಡಿ. ಅಂದರೆ ಇದು ಒಳಗಡೆ ಪ್ಲಾಸ್ಟಿಕ್ ಇರುವ ಕಾರಣ ಈ ಮುಚ್ಚಳ ಇನ್ನೂ ಟೈಟಾಗಿ ನಿಲ್ತದೆ ನೋಡಿ. ನೋಡಿ ಎಷ್ಟು ಟೈಟಾಗಿ ನಿಂತಿದೆ ನೋಡಿ. ನೋಡಿ, ಇವಾಗ ಈ ಅಕ್ಕಿನೂ ಹಾಳಾಗೋದಿಲ್ಲ. ಅದೇ ರೀತಿ ನಮಗೆ ಇದರಲ್ಲಿರುವ ಅಕ್ಕಿಯನ್ನು ತೆಗಿಲಿಕ್ಕೆ ಕೂಡ ಈಸಿ ಆಗ್ತದೆ. ಇದು ಒಂದು ಒಳ್ಳೆ tips ಅಂತ ಹೇಳ್ಬೋದು. ಮಹಿಳೆಯರಿಗಂತೂ ಕಿಚನಲ್ಲಿ ಈ ದಿನಸಿ ಐಟಮನ್ನೆಲ್ಲ ತಂದು ಶೇಖರಿಸಿಡುವುದೇ ಒಂದು ದೊಡ್ಡ ಕೆಲಸ ಆಗಿರ್ತದೆ. ಹಾಗೆ ಶೇಖರಿಸಿ ಕೆಲವೊಮ್ಮೆ ಬಾಕ್ಸಲ್ಲಿ ಫುಲ್ಲಾದ ಐಟಮ್ಸನ್ನು ಈ ಥರ ಪ್ಲಾಸ್ಟಿಕ್ಕಲ್ಲಿ ಒಟ್ಟಾರೆ ಕಟ್ಟಿ ನಾವು ಒಳಗಡೆ ಇಡ್ತೇವೆ. ಆವಾಗ ಅದರೊಳಗೆ ಗಾಳಿ ಎಲ್ಲ ಹೋಗಿ ಅಕ್ಕಿ ಅಥವಾ ಬೇಳೆಕಾಳು ಎಲ್ಲ ಹಾಳಾಗ್ತದೆ. ಅದರ ಬದಲಿಗೆ ನಾವು ಉಳಿದದನ್ನು ಈ ಒಂದು ಟಿಪ್ಸಿನ ಸಹಾಯದಿಂದ ಈ ಥರ ಪ್ಯಾಕ್ ಮಾಡಿ ಇಡುವುದರಿಂದ ನಮಗೆ ತೆಗಿಲಿಕ್ಕೂ ಈಸಿ, ಅದೇ ರೀತಿ ಹಾಳು ಕೂಡ ಆಗೋದಿಲ್ಲ. ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ.
ಅಕ್ಕಿ ಮಾತ್ರ ಅಲ್ಲ, ಸಕ್ಕರೆಯನ್ನು ಕೂಡ ಇದೇ ರೀತಿ ಮಾಡ್ಬೋದು. ಅದೇ ರೀತಿ ಬೇಳೆ ಕಾಳು ಅದನ್ನು ಕೂಡ ಇದೇ ರೀತಿ ಮಾಡಿ ನಾವು ಹಾಳಾಗದಾಗಿ ಇಡ್ಬೋದು ನೋಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಸಿಂಪಲ್ ಆದ ಕೆಲವೊಂದು ಟಿಪ್ಸ್ಗಳು. ಇದು ಮಹಿಳೆಯರಿಗಂತೂ ಯೂಸ್ಫುಲ್ ಆಗುವ ಟಿಪ್ಸ್ಗಳೇ. ಹೆಚ್ಚಿನವರಿಗೆ ಗೊತ್ತಿರ್ತದೆ, ಕೆಲವರಿಗೆ ಗೊತ್ತಿರುವುದಿಲ್ಲ. ಹಾಗಾಗಿ ನಾನು ಕೂಡ ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೇನೆ. ಇವತ್ತಿನ ಈ tips ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.